Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Our hearts beat to the city streets. We began to feel the fire. We rise like tall buildings as the chemicals they take us higher. The night's young and
Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಸಂಜೆ ಸ್ವಲ್ಪ ಗೋಬಿ ಮಾಡೋಣ ಅಂತ. ಸಂಜೆ ಅಲ್ಲ, ರಾತ್ರಿಯೇ ಊಟದ ಜೊತೆಗೇ ಚಪಾತಿ ಇತ್ತು, ಸ್ವಲ್ಪ ಗ್ರೇವಿ ಇತ್ತು. ಹಾಗಾಗಿ ಮತ್ತೆ ಗ್ರೇವಿ ಸ್ವಲ್ಪನೇ ಇತ್ತು. ಹಾಗಾಗಿ ಮತ್ತೆ ಪಲ್ಯ ಚಟ್ನಿ ಆ ಥರದ್ದು ಯಾರು ಮಾಡ್ತಾರೆ ಅಂತೇಳಿ ಗೋಬಿ ಮಾಡೋಣವಾ ಅಂತ ಅಂದೆ. ಹ್ಞೂ ಅಂತ ಹೇಳಿದ್ಲು. ಮತ್ತು ಅವಳು ಹೋಗೋದ್ರೊಳಗೆ ಒಂದು ಸ್ವಲ್ಪ ಅವಳಿಗೆ ಏನೇನು ಬೇಕೋ ಅದೆಲ್ಲ ಮಾಡಿಕೊಟ್ಬಿಡೋಣ ಅಂತ. ಹಿಂಗೆ ಬಂದಿರ್ತಾಳೆ, ಹಿಂಗೆ ಹೋಗೋ ದಿನ ಕೂಡ ಬಂದುಬಿಟ್ಟಿರುತ್ತೆ, ಏನು ಮಾಡೋಕ್ಕೆ ಆಗೋದಿಲ್ಲ. ಅದು ಈಗ ಅಂತೂ ಅಡಿಕೆ ಕೊಯ್ಲಾದ್ರಿಂದ ನಂಗೆ ಸ್ವಲ್ಪ ಕಷ್ಟ ಥರ ಅನ್ನಿಸ್ತಾ ಇತ್ತು. ಅವಳು ಬಂದಮೇಲೆ ನಾನು ನೋಡಿ ಏನೇನು ಆಗುತ್ತೆ ಅನ್ನೋದನ್ನು. ಹಾಗೆಯೇ ನಾಳೆ ತಿಂಡಿ ಅವಳಿಗೆ ದೋಸೆ ಬೇಕಂತೆ. ದೋಸೆ ಮಾಡಿ ನಾನು ಕೆಲಸದವರಿಗೆಲ್ಲ ಒಂದು ಬಾಜಿ ಮಾಡ್ತಿದ್ದೆ ಗೊತ್ತಾ, ಮಾಡಿದಾಗೆಲ್ಲ ಅವಳಿಗೆ ಹೇಳ್ತಿದ್ದೆ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಅಂತ ಹೇಳಿ. ಹಾಗಿದ್ರೆ ಅದನ್ನೇ ಮಾಡು ಅಂತ ಹೇಳಿದ್ಲು. ಹಾಗಾಗಿ ನಾಳೆ ದೋಸೆಗೆ ರುಬ್ಬಿ ಕೂಡ ಆಯಿತು. ಹಾಗೆಯೇ ಗೋಬಿ ಕೂಡ ಈಗ ಕರಿತಾ ಇದ್ದೀನಿ. ತುಂಬ ಸಲ ರೆಸಿಪಿ ಶೇರ್ ಮಾಡಿದ್ದೀನಲ್ಲ, ಹಾಗೆ ಸುಮ್ಮನೆ ಹೇಳ್ತೀನಿ ಅಷ್ಟೇ. ಗೋಬಿನ ಸ್ವಲ್ಪ ಇವತ್ತು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡಿದ್ವಿ. ಅದಕ್ಕೆ ನಾನು ಉಪ್ಪು ಮತ್ತು ಅರಿಶಿನ ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ಟು ಆನಂತರ ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಗೆಯೇ ಸ್ವಲ್ಪ ಅಚ್ಕಾರದ ಪುಡಿ, ಚೂರೇ ಚೂರು ಉಪ್ಪನ್ನು ಹಾಕಿ ಕಲಿಸ್ಬೇಕು. ತುಂಬ ಹಿಟ್ಟು ಹಾಕಬಾರ್ದು, ಸ್ವಲ್ಪ ಕಮ್ಮಿ ಹಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಅವಳು ಯಾರಿಗೂ ಹೇಳಬೇಡಿ ಅಂತ ಅನಂತ್ನಾಗನ ಪಿಕ್ಚರ್ ನೋಡ್ತಾ ಇದ್ಲು.
ನನಗೂ ಅಷ್ಟೇ ಹಳೆಯ ಪಿಕ್ಚರ್ಗಳಂದರೆ ಸ್ವಲ್ಪ ಇಷ್ಟ ಆಗುತ್ತೆ. ನಾನು ಇವಾಗಿನ ಮೂವಿಗಳು ನೋಡೋದು ಇಲ್ಲ, ನಂಗೆ ಇವಾಗಿನ ಹೀರೋಯಿನ್ಗಳು ಅಷ್ಟೊಂದು ಗೊತ್ತಿಲ್ಲ. ಅವಳು ಅದೇ ಅಂತ ಇದ್ಲು, ಎಷ್ಟು ಚೆನ್ನಾಗಿರುತ್ತೆ ಹಳೆಯ ಪಿಕ್ಚರ್ಗಳು ಅಂತ ಇದ್ಲು. ಅವಳು ಅನಂತ್ನಾಗನ ಪಿಕ್ಚರ್ಗಳು ನೋಡ್ತಾಳಂತೆ, ಅದೇ ನೋಡ್ತಾ ಇದ್ಲು, ನೋಡು ಚೆನ್ನಾಗಿದೆ ಅಂತ ಹೇಳಿದೆ. ಅವಳು ಏನು ಗೊತ್ತಾ, ನಿಧಾನವಾಗಿ ಹಾಕ್ಕೊಂಡು ನೋಡೋದಿಲ್ಲ, ಅದನ್ನು ಫಾಸ್ಟ್ ಫಾರ್ವರ್ಡ್ ಇಟ್ಕೊಂಡು ಮೂವಿಗಳನ್ನ ನೋಡ್ತಾಳೆ. ನಾನು ನಂಗೆ ಅಷ್ಟು ಚೆನ್ನಾಗಿ ಅರ್ಥ ಆಗ್ತಿರ್ಲಿಲ್ಲ, ಹಾಗಾಗಿ ನಿಧಾನ ಮಾಡು ಅಂತ ಹೇಳಿದೆ. ಆದರೂ ಅವಳ ಪಾಡಿಗೆ ಅವಳು ನೋಡ್ತಾಯಿದ್ಲು, ನನ್ನ ಪಾಡಿಗೆ ನಾನು ಗೋಬಿನ ಕರಿತಾ ಇದ್ದೆ. ಗೋಬಿ ಏನು ಗೊತ್ತಾ, ನೀವು ಇದಕ್ಕೆ ಮಸಾಲ ಹಾಕೋದು ಬೇಡ, ನಾನು ಚಿನ್ನಿ ಅರ್ಧ ಹೀಗೆ ತಿಂದ್ಬಿಟ್ವಿ. ಈ ಥರ ಮಾಡ್ತೀವಲ್ಲ ಆವಾಗಲೇ ನಾವು ಅವಾಗವಾಗೊಂದು ಬಾಯಿಗೆ ಹಾಕ್ಕೊತಾ ಇದ್ವಿ. ಅದ್ರ ಮಧ್ಯೆನೇ ನಾನು ಚಪಾತಿ ಕೂಡ ಉದ್ದಿ ಕೊಟ್ಟೆ, ಅವಳಿಗೆ ಬೇಯಿಸ್ತಾ ಇದ್ದಾಳೆ. ಹಾಗೆಯೇ ನಾನು ಈ ಒಗ್ಗರಣೆಗೆ ಕ್ಯಾಪ್ಸಿಕಮ್ ಹಾಕಬೇಕಾಗಿತ್ತು, ಅವಳು ಹೆಚ್ಚಿಟ್ಟಿದ್ದಾಳೆ, ನನಗೆ ಯಾವುದೋ ಇದರಲ್ಲಿ ಹಾಕೇ ಇಲ್ಲ. ಹಾಗಾಗಿ ಕ್ಯಾಪ್ಸಿಕಮ್ನ ನಾನು ಬೇರೆ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಚೂರು ಉಪ್ಪು ಹಾಕಿ ಅದನ್ನು ಹುರಿದು ಅದಕ್ಕೆ ಮಿಕ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ಕ್ಯಾಬೇಜ್ ಇರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕಿ ಸೂಪರಾಗಿರುತ್ತೆ. ಕ್ಯಾಪ್ಸಿಕಮ್ ಅಂತೂ ಸಖತ್ತಾಗಿರುತ್ತೆ, ಅದರಲ್ಲಿ ಎಲ್ಲ ಮಸಾಲೆಗಳನ್ನ ಹೀರ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ಆನಂತರ ನಾನು ಬಾಣಲಿಗೆ ಎಣ್ಣೆ ಹಾಕಿ, ಕರಿದಿರೋ ಎಣ್ಣೆನೇ ಹಾಕಿದೆ. ಹಾಗೆ ಈರುಳ್ಳಿ, ಹಸಿಮೆಣಸು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ, ಆನಂತರ ಸ್ವಲ್ಪ ವೆನೆಗರು, ಸೋ ಸೋಯಾ ಸಾಸು, ಆಮೇಲೆ ಟೊಮೆಟೊ ಕೆಚಪ್ನ ಜಾಸ್ತಿ ಹಾಕಿ ಈಗ ನಾನು ಇದು ಕರಿದಿರೋ ಗೋಬಿನೂ ಕೂಡ ಹಾಕ್ತಾಯಿದ್ದೀನಿ. ಗೋಬಿಗೆ ನೀವು ಹೆಚ್ಚಿಗೆ ಮ ಇದನ್ನು ಹಾಕಬೇಡಿ, ಹಿಟ್ಟನ್ನ ಹಾಕಬೇಡಿ, ಆ ಗೋಬಿ ಕಾಣ್ತಾ ಇರಬೇಕು, ಆವಾಗಲೇ ಆ ಗೋಬಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನೀವು ಹೊರಗಡೆ ರೋಡ್ ಸೈಡಿಗೆ ಕೊಡ್ತಾರೆ ಗೊತ್ತಾ, ನಾರು ಥರ ಅನಿಸುತ್ತೆ, ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಆ ನಂತರ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಒಂದು ಲೋಟದಷ್ಟು ನಾನು ನೀರನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಗ್ರೇವಿ ಗ್ರೇವಿ ಥರ ಬರಲಿ ಅಂತ. ನಮಗೆಲ್ಲ ಆ ಥರ ಇಷ್ಟ ಆಗುತ್ತೆ, ಡ್ರೈ ಇಷ್ಟ ಆಗಲ್ಲ. ಹಾಗಾಗಿ ನೋಡಿ ಗೋಬಿ ಕೂಡ ರೆಡಿ ಆಯಿತು. ಆನಂತರ ನಾನು ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಗೆಯೇ ಸ್ವಲ್ಪ ಕಸೂರಿ ಮೇಥಿನ ಹಾಕಿದ್ದೀನಿ. ಎಂಥ ಚೆನ್ನಾಗಾಗಿತ್ತು ಗೊತ್ತಾ, ನನಗಂತೂ ಬ ಈಗಲೂ ಬಾಯಲ್ಲಿ ನೀರು ಬರ್ತಾ ಇದೆ. ನನಗೆ ಅದರಲ್ಲಿರೋ ಕ್ಯಾಪ್ಸಿಕಮ್ ಇಷ್ಟ ಆಗುತ್ತೆ. ನನಗೆ ಒಂಥರ ಕರಿದೆ ಅಲ್ಲ, ಒಂಥರ ಹೊಟ್ಟೆಲ್ಲ ತೊಳ್ಸೋದಕ್ಕೆ ಶುರುವಾದಂಗೆ ಆಯಿತು. ಅದಕ್ಕೇ ನಾನು ಪ್ಲೇಟಿಗೆ ಫಸ್ಟ್ ಹಾಕ್ಕೊಂಡು ಹೊರಗಡೆ ಹೋಗಿ ಕುತ್ಕೊಂಡು ತಿನ್ನೋಣ ಅಂತ ಹೊರಗಡೆ ಹೋಗ್ತಾ ಇದ್ದೀನಿ.
Our hearts beat to the city streets. We began to feel the fire.
Hello, good morning, welcome. ಹೇಗಿದ್ರು ನಿನ್ನೆ ಮಾಡಿದ್ದೀನಿ ಅನಿಸುತ್ತೆ, ಮಾಡಿದ್ದೀನಿ ನಿನ್ನೆ. ಏನದು ನಿನ್ನೆ ಇದ್ರೂ ಪಾರ್ಟಿ ಇತ್ತು, ಹೊರಗಡೆ ಕುತ್ಕೊಂಡು ಊಟ ಮಾಡಿದೆ ನಾನು, ಆಮೇಲೆ ವಿಡಿಯೋನ ಮಾಡಲಿಲ್ಲ. ಎಂಥದದು GOBI PARTY ಇತ್ತು ನಿನ್ನೆ, ಗೋಬಿ ಮಾಡಿದ್ದೆ, ಚೆನ್ನಾಗಾಗಿತ್ತು. ಗೋಬಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಗೊತ್ತಾ. ನಾನು ಚಿನ್ನಿ ಅದನ್ನು ಹೆಚ್ಚಿದವಳು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ಲಲ್ಲ, ಅದನ್ನು ಕ್ಲೀನಾಗಿ ತೊಳೆದು ಹಸಿ ಹಸಿದನ್ನ ಹಾಗೆ ತಿಂತಾಯಿದ್ಲು, ಅಷ್ಟು ಎಳೆದಿತ್ತಂತೆ. ಹೌದು, ತುಂಬ ಚೆನ್ನಾಗಿತ್ತು ಗೋಬಿ, ಅದು ತುಂಬ ಚೆನ್ನಾಗಿ ಕೂಡ ಆಗಿತ್ತು. ಅಂದರೆ ಎಳೇದಿತ್ತು ಗೋಬಿ. ನಂಗೆ ಹೆಚ್ಚಬೇಕಿದ್ರೆ ಅವಳು ಹೆಚ್ಚಬೇಕಿದ್ರೆ ಅವಳು ಅಂತ ಇದ್ಲು, ಮಮ್ಮಿ ಎಷ್ಟು ಚೆನ್ನಾಗಿದೆ, ಹೆಚ್ಚಕ್ಕಂತೂ ಚಾಕು ಇಟ್ಟರೆ ತಾನೇ ಹೆಚ್ಚೋ ಥರ ಅನ್ನಿಸ್ತಾ ಇದೆ ಅಂತ ಇದ್ಲು. ಚೆನ್ನಾಗಾಗಿತ್ತು ನಿನ್ನೆ ಗೋಬಿ. ಏನೇ ಅಂದರೂ ತರಕಾರಿ ಚೆನ್ನಾಗಿರಬೇಕು, ತರಕಾರಿ ಚೆನ್ನಾಗಿದ್ದರೆ ಎಲ್ಲದೂ ಅದು ಒಂಥರ ರುಚಿ ಚೆನ್ನಾಗಿ ಬರುತ್ತೆ. ಇವತ್ತು ತಿಂಡಿ ಬಂದು ದೋಸೆ ನಿನ್ನೆ ರುಬ್ಬಿದ್ದೆ ಅಲ್ಲ, ಆರು ಗಂಟೆಗೆ ರುಬ್ಬಿದೆ ನಾನು. ನಾನು ಹುಳಿ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ಕೆಳಗಡೆ ಏನೋ ಪಾತ್ರೆ ಇಡೋದು ಬೇಡ ಅಂತಲೇ ಅಂದ್ಕೊಂಡವಳು. ಆಮೇಲೆ ಯಾಕೋ ಗೊತ್ತಿಲ್ಲ, ನಂಗೊಂದು ಸಿಕ್ಸ್ತ್ ಸೆನ್ಸ್ ಅನ್ನಿಸ್ತು, ಬೇಡಪ್ಪ ಇಟ್ಬಿಡೋಣ ಅಂತ ಹೇಳಿ. ಅದು ಮುಕ್ಕಾಲು ಅಲ್ಲ, ಮುಕ್ಕಾಲ್ಕಿಂತನೂ ಜಾಸ್ತಿ ಬಂದಿತ್ತು, ಹಾಗಾಗಿ ಉಕ್ಬಿಡುತ್ತೇನೋ ಅಂತ ಹೇಳಿ ಒಂದು ಪಾತ್ರೆ ಇಟ್ಟಿದ್ದೆ, ಪಾತ್ರೆಯಲ್ಲೇ ಉಕ್ಕಿದೆ. ನನಗೆ ನಿನ್ನೆ ಆ ಗೋಬಿ ಕರೆದೆ ಅಲ್ಲ, ಕರೆದ ತಕ್ಷಣ ಒಂಥರ ವಾಮಿಟ್ ಬಂದಂಗೆ ಅನ್ಸೋಕೆ ಶುರು ಆಗ್ಬಿಡ್ತು. ಹಂಗೆ ಹೊರಗೆ ಹೋಗಿ ಕುತ್ಕೊಂಡು ಅಲ್ಲೇ ಊಟ ಮಾಡಿದ್ವಿ. ಪಾತ್ರೆನೂ ತೊಳಿಲಿಲ್ಲ ನನಗೆ. ಚಿನ್ನಿ ತೊಳಿತೀನಿ ಅಂದ್ಲು, ಬೇಡ ಬಿಡು ಬೆಳಗ್ಗೆ ನಾನು ಹಿಂಗಿದ್ರೆ ದೋಸೆ ಎಲ್ಲ ನಾನು ತೊಳ್ಕೊತೀನಿ ಅಂತ ಅಂದೆ. ಇವತ್ತು ಗುರುವಾರ, ಇವತ್ತು ನಂದು ಒಪ್ಪ ಅಂದರೆ ಉಪವಾಸ ಅಲ್ಲ, ಅನ್ನ ರೈಸ್ ಬಿಡ್ತೀನಿ ಅಂತ ಹೇಳ್ತೀನಲ್ಲ ಅದಕ್ಕೆ. ಶ್ರೇಯು ಬೆಳಗ್ಗೆ ಫೋನ್ ಮಾಡಿದ್ದ, ನನ್ನ ಹತ್ರ ಮಾತ್ರ ಮಾತಾಡಿದ, ನಾವು ಡ್ಯಾಡಿ ಹತ್ರ ಮಾತಾಡಲೇ ಇಲ್ಲ. ಅವನಿಗೆ ಏನೋ ಒಂದು ಸ್ಕಿನ್ದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅದೇ ಇವತ್ತು ಡಾಕ್ಟ್ರ್ ಹತ್ರ ಮಾತಾಡಬೇಕು. ಅಲ್ಲಿ ಹೋದ್ಸಲ ಹೋದಾಗೆ ಸುಮಾರು ಹುಡುಗರಿಗೆಲ್ಲ ಆಗಿತ್ತದು. ಆ ಹುಡುಗರದ್ದು ಬಟ್ಟೆನ ಬೇರೆ ವಾಶಿಗೆ ಹಾಕಿ ಅಂತೆಲ್ಲ ಹೇಳಿದ್ವಿ. ಆ ಹುಡುಗರು ಎಲ್ಲಿ ಕೇಳ್ತಾರೆ, ಅವರೆಲ್ಲ ಹಾಕ್ತಾರೆ. ಇವ್ರ ರೂಮವ್ರಿಗೆ, ಪಕ್ಕದ ರೂಮವ್ರಿಗೆಲ್ಲ ಆಗ್ಬಿಟ್ಟಿದೆ ಅಂತೆ. ಅದೆಂಥದ್ದು ಅನ್ನಪ್ಪ ನನಗೆ ಅದ್ರದ್ದು, ನಾನು ಆ ಥರ ಹೆಸರು ಕೇಳಿದ್ದು ಅದೇ ಫಸ್ಟ್ ಟೈಮ್ ಅಂತ. ಕೆ ಬಿ ಏನೋ ಅಂದ, ನಂಗೆ ಅದು ಗೊತ್ತಿಲ್ಲ. ನಾನು ರಿಂಗ್ ವರ್ಮ್ಸ್ ಅಂತ ಅಂತ ಅಂದ್ಕೊಂಡಿದ್ದೀನಿ, ನನಗೂ ಗೊತ್ತಿಲ್ಲ. ಅದೇ ಆದರೆ ಸರ್ ಹತ್ರ ಫೋಟೋ ಹಾಕ್ಸು, ಇವ್ರ ಕಸಿನ್ನು ಡಾಕ್ಟ್ರ್ ಇದ್ದಾರೆ, ನಾನು ಪೂಜಾನೂ ಡಾಕ್ಟ್ರಲ್ಲ, ಯಾರ್ದಾರ ಹತ್ರ ಟ್ರೀಟ್ಮೆಂಟ್ ಕೊಡ್ಸೋಣ ಅಂತ ಹೇಳ್ಕೊಂಡಿದ್ದೀನಿ. ಅಥವಾ ಚಿನ್ನಿ ಫ್ರೆಂಡ್ ಒಬ್ಬ ಬರ್ತಾಳಲ್ಲ ಪುತ್ರನು, ಅವರ ದೊಡ್ಡಪ್ಪ ಕೂಡ ಸ್ಕಿನ್ ಡಾಕ್ಟ್ರೇ ಮಂಗಳೂರಲ್ಲಿ. ಯಾರ ಹತ್ರನಾರು ಟ್ರೀಟ್ಮೆಂಟು ಫೋನಲ್ಲೇ ಮಾಡಿಸೋದು ಅಥವಾ ಹೋಗಿ ಬರೋದು ಏನು ಅಂತ ತಲೆನೇ ಓಡ್ತಾ ಇಲ್ಲ. ಅವ್ರ ಡ್ಯಾಡಿಗೆ ಫೋನ್ ಮಾಡಿಲ್ಲ ಅಂತ ಅವ್ನು ನನ್ನ ಹತ್ರನೇ ಫೋನಲ್ಲಿ ಮಾತಾಡ್ಬಿಟ್ಟ. ಅವ್ರ ಡ್ಯಾಡಿಗೆ ಮಾಡಿಲ್ಲ ಅಂತ ಹೇಳಿದ್ರು ಅವರು. ನಾವು ಬೆಳಗ್ಗೆ ಅವ್ನ ಫೋನಿಗಾಗೆ ಕಾಯ್ತಾ ಇದ್ವಿ. ಒಂದೊಂದು ಸಲ ಬೇಗ ಮಾಡುತ್ತೆ, ಒಂದೊಂದು ಸಲ ಲೇಟಾಗಿ ಮಾಡುತ್ತೆ. ಅದೊಂದು TENSION ಆಯ್ತು ಮಗನ ಸುದ್ದಿ ಕೇಳಿ. ಸ್ಕಿನ್ ಪ್ರಾಬ್ಲಮ್ ಅಂದರೆ ಸ್ವಲ್ಪ ಹೆದರಿಕೆ ಆಗುತ್ತಲ್ವ, ಹಾಗಾಗಿ ಇಂಥಲ್ಲಿ ಸಂದು ಸಂದು ಕಡೆ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇದ್ದ. ನಾನೊಂದು ಆಯಿಂಟ್ಮೆಂಟು ಕೊಟ್ಟು ಕಳಿಸಿದ್ದೆ ಅವನಿಗೆ, ಹೋಗ್ತಾನೆ ಅದನ್ನೇ ಹಚ್ಕೊಂಡಿದ್ದೆ, ಪಾಪ ಅದು ಗೊತ್ತಾಗಿಲ್ಲ. ಆಮೇಲೆ ಎಂಥದ್ದು ಸೋಪ್ ತರಿಸ್ಕೊಂಡಿದ್ದೆ ನನ್ನ ಸರ್ ಹತ್ರ, ಸೋಪ್ ಕಳಿಸ್ತೀಯ ಅದನ್ನು ಅಂತ ಹೇಳ್ದ. ಅಲ್ಲಿ ಒಂದು ತರ್ಸ್ಕೊಂಡಿದ್ದೆಲ್ಲ ಅವ್ರ ಹತ್ರನೇ ತರಿಸ್ಕೋ ಅಂತ ಹೇಳಿದೆ. ಅದಕ್ಕೆ ಸರಿಗೆ ಫೋನ್ ಮಾಡಿ ಮಾತಾಡಿಸ್ಬೇಕು ನಮ್ಮ ಮನೆಯವ್ರ ಹತ್ರ. ನಮ್ಮ ಮನೆಯವ್ರು ಮಾಡ್ತಾರೋ ನಾನೇ ಮಾಡಬೇಕೋ ಏನೋ ಗೊತ್ತಿಲ್ಲ, ಅವ್ರು ಏನಾರು ಅಂತಾರೋ ಏನೋ ಅಂತ ನಮಗೂ ಒಂಥರ ಭಯ ಅನಿಸುತ್ತೆ. ಈ ಮಕ್ಕಳು ಬಿಟ್ಟಾಗ ಹೊರಗಡೆ ಏನಾರು ಎಲ್ಲ ಸರಿ ಇತ್ತು ಅಂದರೆ ಸರಿ, ಇಲ್ಲಿ ಏನಾರು ಒಂಚೂರು ಆಯಿತು ಅಂದರೆ ಈಗ ಒಂಥರ ಹೆದರಿಕೆ ಆಗುತ್ತೆ, ಇದೇನು ಹತ್ರನಾ ಹೋಗಿ ಬರೋಣ ಅಂತ ಹೇಳೋಕ್ಕೆ. ಮತ್ತು ಅವರು ಪರ್ಮಿಷನೂ ನೆಟ್ಟು ಕೊಡೋದಿಲ್ಲ. ಚಿನ್ನಿ ಬಂದಾಗಿಂದ ಅಂತ ಇದ್ಲು, ಶ್ರೇಯಿ ನೋಡಂಗೆ ಅನಿಸಿದೆ, ಹೋಗೋಣವಾ ಹೋಗೋಣವಾ ಅಂತಿದ್ಲು. ನಾನು ಡ್ಯಾಡಿನೂ ಅದೇ ಮಾತಾಡ್ತಿದ್ವಿ ಅಂತ ಅಂದೆ. ಏನೋ ತಿಂಗ್ಳಿಗೆ ಒಂದು ಔಟಿಂಗ್ ಬಿಡ್ಬೇಕಪ್ಪ, ಮಕ್ಳ ಮುಖ ನೋಡಿದೆ ಹೆಂಗಿರೋದು ಅನಿಸುತ್ತೆ. ನಮ್ಮ ಮನೆಯವ್ರಿಗೆ ಹಂಗೆ ಹೇಳಿದ್ರೆ ನನ್ನ ಮೇಲೆ ಜೋರು ಮಾಡೋಕ್ಕೆ ಬರ್ತಾರೆ, ನೀನು ನಡ್ಸೋದ ಹಾಸ್ಟೆಲು ಅವ್ರು ನಡ್ಸೋದ ಅಂತಿದ್ರು. ನಮ್ಮ ಸಿಂಬ ಹೊರಗೆ ಬಿಡು ಅಂತ ನಾನು ರಂಗೋಲಿ ಹಾಕಿಲ್ಲ, ತುಂಬ ಚಳಿ ಇತ್ತ. ಶ್ರೇಯಿದು ಒರೆಸ್ದೆ, ಅಷ್ಟೊತ್ತಿಗೆ ಶ್ರೇಯು ಫೋನ್ ಬಂತು, ಹಾಗೆ ಮತ್ತೆ ಒಳಗೆ ಬಂದೆ. ನೀರು ಕುಡ್ದಿಲ್ಲ, ಏನೂ ಇಲ್ಲ. ಸಿಂಬನ್ ಬಿಸ್ಕೆಟು ಖಾಲಿಯಾಗಿದೆ ಇವತ್ತು ಥರ ಕೇಳಬೇಕು ಇವರಿಗೆ. ಅದೇ ಹೊರಗೆ ಬಿಡು ಅಂತ ನನ್ನ ಹತ್ರ ರಗಳೆ ಮಾಡ್ತಾ ಇದ್ದಾನೆ. ಈಗ ಹೋದರೆ ಮತ್ತೆ ಇನ್ನು ಬರೋದು ಎಷ್ಟೊತ್ತಿಗೂ. ಅದಕ್ಕೇ ಈಗ ಚಿನ್ನಿ ಇರೋದಕ್ಕೆ ಅವ್ನು ಹೊರಗಡೆ ಹೋಗೋಕ್ಕೂ ಅಷ್ಟು ಇಷ್ಟಪಡೋದಿಲ್ಲ. ಹೋದನು ವಾಪಸ್ ಹಾಗೆ ಬಂದುಬಿಡ್ತಾನೆ. ಏನಾದ್ರು ಮಾಡಿ ಈಗ ಸಂಜೆ ಮಧ್ಯಾಹ್ನ ನಮ್ಮ ಮನೆಯವ್ರು ಬಂದ ತಕ್ಷಣ ಸರಿ ತಿಂಡಿಗೆ ಬಂದಾಗ ಫೋನ್ ಮಾಡಿಸ್ಬೇಕು. ಅದೇ ದೋಸೆಗೆ ಒಂದು ಸ್ವಲ್ಪ ಟೊಮೆಟೊಕಾಯಿ ಇದೆ, ಟೊಮೆಟೊಕಾಯಿ ಚಟ್ನಿ ಮಾಡ್ತೀನಿ. ಹಾಗೆ ಒಂಚೂರು ಆಲೂಗಡ್ಡೆ ಬಾಜಿ ಮಾಡು ಅಂತ ಹೇಳಿದ್ರು. ಮನೆಯವ್ರಿಗೆ ಆಲೂಗಡ್ಡೆ ಬಾಜಿ ಇಷ್ಟ ಆಗಿಬಿಟ್ಟಿದೆ, ಕೆಲಸದವ್ರಿಗೆ ಮಾಡಿದ್ದು ಬಾಜಿ ಇಷ್ಟ ಆಗಿದೆ. ನಾನು ಮುಂಚೆನೂ ಒಂದು ಮಾಡ್ತಿದ್ದೆ, ನಂಗೆ ಅದು ಮರ್ತೇ ಹೋಗ್ಬಿಟ್ಟಿದೆ. ಖಾರದ ಪುಡಿ ಎಲ್ಲ ಹಾಕಿ, ಖಾರದ ಪುಡಿ, ಸಾಂಬಾರು ಪುಡಿ, ಕಾಯಿ ತುರಿ, ಆಮೇಲೆ ಒಂದು ನಾಲ್ಕು ಪುಟಾಣಿ ಹಾಕಿ ಮಾಡ್ತಾಯಿದ್ದೆ. ಅದು ಈರುಳ್ಳಿ ಬಾಜಿ ಮಾಡ್ತಾಯಿದ್ದೆ. ಇದನ್ನ ಇವತ್ತು ಆಲೂಗಡ್ಡೆ ಕಮ್ಮಿ ಹಾಕ್ತೀನಿ, ಈರುಳ್ಳಿನ ಜಾಸ್ತಿ ಹಾಕಿ ಬಾಜಿ ಮಾಡ್ತೀನಿ. ಅವ್ರಿಗೆ ಅದು ಇಷ್ಟ ಆಗ್ಬಿಟ್ಟಿದೆ, ತುಂಬ ಚೆನ್ನಾಗಾಗುತ್ತೆ ಅಂತಾರೆ. ನಾನು ಅದನ್ನು ಮಾಡಿ ಸ್ವಲ್ಪ ಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅಲ್ಲ ಬೇಡ ಅಂದರು. ಅದು ರಸ ರಸ ತಿನ್ನೋಕೆ ಚೆನ್ನಾಗಾಗುತ್ತಂತೆ. ನಮ್ಮನೆಯವ್ರಿಗೆ ದೋಸೆ ಮೆತ್ತಗಿರಬೇಕು, ಅನ್ನ ಜಾಸ್ತಿ ಹಾಕಬೇಕು. ಚಿನ್ನಿ ನಿನ್ನೆ ಅನ್ನ ಹಾಕ್ತಾಯಿದ್ದೆ, ಬೇಡ ಬೇಡ, ಅವಳಿಗೆ ಗರಿ ಗರಿಯಾಗಿರ್ಬೇಕು, ಶ್ರೇಯುಗೆ ಅವಳಿಗೆ ಗರಿ ಗರಿ. ನಾ ಹಂಗೆ ಹಂಗಿದ್ರು ನಡೆಯುತ್ತೆ ನಮಗೆ ತಿಂಡಿ ಆದ್ರೆ ಸರಿ. ಮುಂಚೆ ಎಲ್ಲ ಇತ್ತು ಸಾ ಮದುವೆಗಿಂತ ಮುಂಚೆ ಎಲ್ಲ ಹಂಗೆ ಬೇಕು ಹಿಂಗೆ ಬೇಕಂತ. ಈಗ ನಾವೇ ಮಾಡ್ಕೊಳ್ಳೋದ್ರಿಂದ ಏನಾದರೂ ಜೈ ಅಂತ. ಈಗ ನೀರು ಕುಡ್ಕೊತೀನಿ, ಗಂಟ್ಲು ಒಣಗ್ತಾ ಇದೆ. ಅದೇ ನನಗೆ ಶ್ರೇ ಸರ್ ಒಂದು ಫೋಟೋ ಗೀಟೋ ಹಾಕಿ ಅವ್ರಿಗೆ ಏನಾಗಿದೆ ಅಂತ ಹೇಳೋ ತನಕ ಒಂಥರ ಸಮಾಧಾನ ಇಲ್ಲ. ಹಿಂಗಿರುತ್ತೆ ನಮ್ಮ ಪರಿಸ್ಥಿತಿ. ಕೆಲವೊಂದು ಸಲ ಹೇಳ್ಕೊತೀವಿ, ಕೆಲವೊಂದು ಸಲ ಹೇಳ್ಕೊಳೋದಿಲ್ಲ. ಅದೇ ಶನಿವಾರ ಏನಾದ್ರು ಹೋಗೋಣವಾ ಅಂತಲೂ ಅನ್ಕೊತಾ ಇದ್ವಿ, ಗೊತ್ತಿಲ್ಲ ಸರ್ ಏನಂತಾರೋ ಅಂತ ಹೇಳಿ. ಈಗ ಅದೇ ಪೇರೆಂಟ್ಸ್ಗಳು ಇಬ್ಬರು ಇದ್ದಾರಲ್ಲ, ಅವರಿಗೂ ಫೋನ್ ಮಾಡಿ ಕೇಳ್ಕೊಳೋದು ಏನೇನಾಗಿದೆ ಅಂತ ಹೇಳಿ. ನನಗೆ ಮನಸ್ಸಿಗೆ ಸಮಾಧಾನ ಆಗೋ ತನಕ ನಾನು ಎಲ್ಲರ ಹತ್ರ ಕೇಳೋದು. ಮನೆಯವ್ರು ಬೈತಿರ್ತಾರೆ ನಿಂಗೆ ಕೆಲಸ ಇಲ್ಲ ಅಂತ. ಪಾಪ ಅವರು ಮತ್ತೊಬ್ರು ಇದ್ದಾರೆ, ಅವರು ಶ್ರೇಯಿನ ಎದುರು ಹುಡುಗನೇ, ಅವನ ಹೆಸ್ರು ಎಂಥದ ಮರ್ತೋಗಿದ್ದೆ. ಅವ್ರ ಅಮ್ಮ ಪಾಪ ತುಂಬ ಸಮಾಧಾನ ಮಾಡ್ತಾರೆ ನನಗೆ. ಮತ್ತು ಅವರು ಎಲ್ಲಾದರೂ ಫೋನ್ ಮಾಡ್ತಾರೆ. ನಾನು ಏನಾರು ಆಯ್ತು ಅಂದ ತಕ್ಷಣ ಪಾಪ ಅವನಿಗೆ ಫೋನ್ ಅವರಿಗೆ ಫೋನ್ ಮಾಡೋದು. ಅವ್ರ ಮಗನೂ ಐತೆ. ಹಾಗಾಗಿ ಏನೋ ಯಾರಾದರೂ ಒಬ್ರು ಏನಾದ್ರು ಒಂದು ಮಾತು ಅಲ್ಲ ಹಾಸ್ಟೆಲ್ದು ಏನಾದ್ರು ಹೇಳಿದಾಗ ನಮಗೂ ಒಂದು ಸಮಾಧಾನ ಆಗುತ್ತಲ್ಲ. ಅವರಿಗೆ ದೊಡ್ಡ ಮಗನೆಲ್ಲ ಬಿಟ್ಟು ಅಭ್ಯಾಸ ಇದೆ, ನಾವು ಇದೇ ಫಸ್ಟ್ ಟೈಮ್ ನನ್ನ ಮಗನ ಬಿಟ್ಟಿದ್ದು, ಹಾಗಾಗಿ ನಮಗೆ ಸ್ವಲ್ಪ TENSION ಜಾಸ್ತಿ ಇರುತ್ತೆ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two It's running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light. Pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be.
ಯಾಕೆ ವಯಸ್ಸಾಯ್ತು ಬಂದೆ? ಬೆಳಗ್ಗೆ ಹೇಳ್ಬೇಡ, ಎಬ್ಸ್ಬೇಡ ಅಂದಿದ್ದಲ್ಲ. ಒಂಬತ್ತು ಗಂಟೆಗೆ ಎಬ್ಸು ಅಂದಿದ್ಲು.
ನೀವು ಮಾತಾಡ್ತಿದ್ರ ಆರೋಯ್ತು.
ಎಂಟು ಕಾಲಿಗೆ ಫೋನಲ್ಲಿ ಮಾತಾಡ್ತಾ ಇದ್ದೆ ನಾನು ಡ್ಯಾಡಿ ಹತ್ರ.
ನೀವಲ್ಲಿ ಆರು ಗಂಟೆ ಆರೂವರೆಗೆ ಮಾತಾಡ್ತಿದ್ರಲ್ಲ.
ಅದೇ ಶ್ರೇಯು ಫೋನ್ ಮಾಡಿದ್ದ.
ಅವಾಗಲ್ಲಪ್ಪ, ಎದ್ದ ತಕ್ಷಣ ಮಾತಾಡ್ತಿದ್ರಲ್ಲ.
ಡ್ಯಾಡಿ ನಾನು. ಹಾಂ, ಬೆಳಗ್ಗೆ ಶ್ರೇಯು ಫೋನ್ ಮಾಡಿದ್ದಲ್ಲ, ನಾನು ನಮ್ಮ ಮನೆಯವರು ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ನಮಗೊಂಥರ TENSION ಆಗಕ್ಕೆ ಶುರುವಾಗುತ್ತಲ್ಲ, ಹಾಗಾಗಿ ನಾವಿಬ್ಬರು ಜೋರು ಜೋರಾಗಿ ಮಾತಾಡ್ತಾ ಇದ್ವಾ. ಅದು ಏನಾಯಿತು ಅಂದರೆ, ನಮ್ಮ ಮನೆಯವರಿಗೆ ನಾನು ಯಾರದು ವಾರ್ಡನ್ಗೆ ಫೋನ್ ಮಾಡಿ ಅಂತ. ನಮ್ಮ ಮನೆಯವರು ವಾರ್ಡನ್ ಅಂದರೆ ಹೆದರಿಕೆ. ನಾನು ನಮ್ಮ ಮನೆಯವ್ರಿಗೆ ತಮಾಷೆ ಮಾಡ್ತಿರ್ತೀನಿ, ನೀವು ಯಾರೂ ನಗಬೇಡಿ. ಬಿಗ್ ಬಾಸಲ್ಲಿ ರಜತ್ ಹೇಳ್ತಿದ್ರು ಗೊತ್ತಾ, ತಾಯ್ತ ಕಟ್ಸ್ಕೊಳ್ಳಿ ಅಂತ. ಹಾಗೇನೆ ನಾನು ನಮ್ಮ ಮನೆಯವ್ರಿಗೆ ಅನ್ನೋದು, ನಿಮಗೂ ಅಷ್ಟೇ ವಾರ್ಡನ್ ಹತ್ರ ಒಂದು ತಾಯ್ತ ಕಟ್ಟಿಸ್ತೀನಿ ಅಂತ. ನಮ್ಮ ಮನೆಯವ್ರು ವಾರ್ಡ್ ಶ್ರೇಯು ವಾರ್ಡನಿಗೆ ಫೋನ್ ಮಾಡಬೇಕಂದ್ರೆ ಹೆದರ್ತಾರೆ ಅವರು. ಹೆದರೋದಂದರೆ ನಾನೇನಾದರೂ ಹೇಳಿದ್ರೆ ಈ ವಯಸ್ಸಿಗೆ ಯಾರ್ದಾರ ಹತ್ರ ಏನಾದ್ರು ಹೇಳಿಸ್ಕೊಳೋದಕ್ಕೆ ಒಂಥರ ಅನಿಸುತ್ತೆ ಕಣೆ ಅಂತ ಹೇಳ್ತಾರೆ. ಅವ್ರು ಹೇಳೋದು ಸರಿಯೇ. ಯಾಕಂದರೆ ನಾವು ಒಂದು ಸಲ ಫಸ್ಟು ಹೋಗಿದ್ವಿ ಗೊತ್ತಾ ಹಾಸ್ಟೆಲ್ಲಿಗೆ ಶ್ರೇಯು ನೋಡೋದಕ್ಕೆ, ಎರಡನೇ ವಾರಕ್ಕೇ. ಆವಾಗ ಅವರು ಸ್ವಲ್ಪ ತುಂಬ ಜೋರು ಮಾಡಿ ಬೈದ್ಬಿಟ್ಟಿದ್ರು ನಮಗೆ. ಹಾಗಾಗಿ ನಮ್ಮ ಮನೆಯವ್ರು ಅವತ್ತಿಂದ ಯಾವುದೇ ಚಾನ್ಸ್ನ ತೊಗೊಳೋದಿಲ್ಲ. ಆದರೆ ನಮಗೆ ತಾಯಂದ್ರಿಗೆ ಗೊತ್ತಲ್ವಾ, ನಮಗೇನಾದರೂ ಆಗಲಿ ಒಟ್ಟು ಏನೋ ಅಲ್ಲಿಂದ ಒಂದು ನ್ಯೂಸ್ ಬಂದರೆ ಸಾಕು ಅನ್ನೋ ಥರ. ಆದರೆ ಗಂಡಸರಿಗೆ ಆಗಲ್ಲ, ಅವ್ರಿಗೆ ಒಂಥರ ಅವ್ರಿಗೆ ಮರ್ಯಾದೆ ಪ್ರಶ್ನೆ ಅದೆಲ್ಲ ಇರುತ್ತೆ. ಹಾಗಾಗಿ ಅದೇ ನಮ್ಮ ಮನೆಯವ್ರ ಹತ್ರ ನಾ ನಮ್ಮ ಮನೆಯವ್ರು ಮಾಡಲ್ಲ ಅನ್ನೋಕ್ಕೆ ನಾ ಮಾಡಿ ಅನ್ನೋಕ್ಕೆ. ಆಮೇಲೆ ಅಂತೂ ಮಾಡಿದ್ರು ವಾರ್ಡನಿಗೆ ಫೋನ್ ಅವರು. ಆದರೆ ಅವರು ನಾವು ಹೇಳೋದ್ಕಿಂತ ಮುಂಚೆನೇ, ಅಯ್ಯೋ ಬೇಡ ಸರ್ ನಾನೆಲ್ಲ ಟ್ರೀಟ್ಮೆಂಟ್ ಕೊಡ್ಸಿದ್ದೀನಿ, ಗೊತ್ತಲ್ವಾ ಅವ್ರದ್ದು ಅವ್ರು ಹೆಂಗೆ ಮಾತಾಡ್ತಾರೆ ಅನ್ನೋದು, ಬೆಣ್ಣೆಲಿ ಕೂದಲು ತೆಗ್ದ ರೀತಿ ಮಾತಾಡ್ತಾರೆ. ಇನ್ನು ನೆಕ್ಸ್ಟ್ ಗುರುವಾರ ಬರೋ ತನಕ ನಾವು ಅಪ್ಡೇಟ್ಗೆ ಕಾಯ್ತಾ ಇರಬೇಕಾಗುತ್ತೆ.
ಒಂದು ಪಾತ್ರೆಯಲ್ಲಿ ಕಲಸೋದು.
Our hearts beat to the city streets. We began to feel the fire. We rise like tall buildings as the chemicals, they take us higher.
ಒಳ್ಳೆ ಟೈಮ್ಗೆ ಬಂದರು.
The Night's young and it's just begun as she puts her hand in mine.
ನಿಂದು ಆಗ್ತಿದ್ದಂಗೆ ಅವ್ರ ತಿಂಡಿಗೆ
We wanna chase the night, wanna dance to the light, pull the stars from the sky, just two hearts running wild.
ನಾನು ಬಾಣಲಿ ಬರಲ್ಲ, ಪಾತ್ರೆಗಳಾಗಲ್ಲ ತೊಳೆಯೋಕ್ಕೆ.
Never sleep, never stop. As we shout from the top, we're gonna, we're gonna be two hearts running wild.
ಇದೆ, ನೀವು ಬರೋದು ಲೇಟ್ ಆಯ್ತಲ್ಲ. ಚಿನ್ನಿಗೆ ಹೋಯ್ಲ, ನಿಮಗೆ ಹೋಯ್ಲ?
Yeah, the morning is the afternoon.
ಅವಳು ಲೇಟು ಚಿನ್ನಿ, ತಕ್ಕನೆ ಹೋಯ್ಲ ನಿಮಗೆ?
We lay awake in bed.
ಕೈ ಕಾಲು ಹೊಯ್ಲ ಹಂಗಾರೆ?
The glass so loud as the hours pass.
ಹಾಗೆ ತಲೆಗೆ ಹೊಯ್ಬೇಕಾ?
We're gonna do it all again.
ಹಾಂ,
We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be, we're gonna, we're gonna be two hearts running wild.
ಚಿನ್ನಿಗೆ ಹೊಯ್ಲ, ಡ್ಯಾಡಿಗೆ ಹೊಯ್ಲ? ಅದೇ ಎಂತ ನೋಡ್ತಾ ಇದ್ದೆ?
Moonlight,
ತಣ್ಣ ಹೊಯ್ದಿದ್ಲಾ? ಹಾಂ.
it was the best we ever had.
ನನಗೆ ಅವ್ರು ತಿಂಡಿಗೆ ಬಂದಾಗ ವಾರ್ಡನ್ ಹತ್ರ ಕೂಡ ಮಾತಾಡಿದ್ರಲ್ಲ, ವಾರ್ಡನ್ ಬೇಡ ಅಂದ್ರಲ್ಲ, ನನಗೆ ಯಾಕೋ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಆಮೇಲೆ ವೀಡಿಯೋ ಕೂಡ ಮಾಡ್ಕೊಳ್ಳಿಲ್ಲ. ನಮ್ಮ ಮನೆಯವರು ಬರಬೇಕಿದ್ರೆ ಒಂದು ಎಳ್ನೀರನ್ನ ಕೂಡ ತೊಗೊಬಂದಿದ್ರು ಕುಡಿ ಅಂತೇಳಿ. ಇವತ್ತು ಗುರುವಾರ ಅಲ್ವಾ, ಹಾಗಾಗಿ ನಾನು ರೈಸ್ ಐಟಮ್ದೇನು ತಿನ್ನೋದಿಲ್ಲ, ಮತ್ತು ಸ್ನಾನ ಆಗದೆ ನಾನು ತಿಂಡಿ ಕೂಡ ತಿನ್ನೋದಿಲ್ಲಲ್ಲ, ಹಾಗಾಗಿ ನಂಗೆ ಬೇಜಾರಾಗಿದ್ದಕ್ಕೆ ನನಗೇನು ಬೇಡ ಅಂತ ಹೇಳಿ ನಾನು ಎಳ್ನೀರು ಕೂಡ ಕುಡಿಲೂ ಇಲ್ಲ, ಹಾಗೆ ಇಟ್ಟೆ ಅದನ್ನು. ಚಿನ್ನಿ ಅದೇ ಅಂದ್ಲು ಒಡ್ಕೊಡ್ಲಾ ಅಂತ ಕೂಡ ಕೇಳಿದ್ಲು, ಬೇಡ ಅಂದೆ. ಹಾಗೆಯೇ ಕೆಲಸ ಆಗಿ ಪೂಜೆ ಕೂಡ ಆಗೇ ಹೋಯಿತು, ಬೇಗ ಪೂಜೆ ಆಯಿತು. ನಂದು ಟೈಮ್ ಎಷ್ಟಾಗಿತ್ತು ಏನು ಅಂತ ನನಗೆ ನಿಜ ನೆನಪಿಲ್ಲ ಇವಾಗ, ಆದರೆ ಬೇಗ ಆಗಿತ್ತು, ಹನ್ನೊಂದು ಗಂಟೆ ಒಳಗಡೆನೆ ನಾನು ಪೂಜೆ ಎಲ್ಲ ಆಗಿ ಬಂದೆ. ಆಮೇಲೆ ಹೆಪ್ಪಿಗೆ ಹಾಲು ತಂದಿದ್ದರು, ಆ ಹಾಲನ್ನು ಕೂಡ ನಾನು ಹೆಪ್ಪು ಹೆಪ್ಪು ಕೂಡ ಹಾಕಿ ಆಯಿತು. ಚಿನ್ನಿ ನನಗೆ ಉಪ್ಪಿಟ್ಟನ್ನ ಮಾಡಿಕೊಡ್ತೀನಿ ಅಂತ ಹೇಳಿದ್ಲು, ಬೇಡ ನನಗೆ, ಯಾಕಂದರೆ ನಾನು ನಿನ್ನೆ ರಾತ್ರಿ ಊಟ ಮಾಡಿದ್ದಲ್ವ, ಒಂದು ಲೋಟ ಟೀ ಕುಡ್ದಿದ್ದು, ಒಂದು ಎರಡು ಲೋಟ ನೀರು ಕುಡ್ದಿದ್ದೆ ಅಷ್ಟೇ.
ಹಾಗಾಗಿ ಈ ಮಧ್ಯಾಹ್ನ ನಾನೇ ಉಪ್ಪಿಟ್ಟನ್ನು ಮಾಡ್ಕೊತೀನಿ, ರಾತ್ರಿ ನೀನು ಮಾಡಿಕೊಡು ಅಂತ ಹೇಳಿದ್ದೆ. ಹ್ಞೂ ಅಂತ ಹೇಳಿದ್ಲು. ಪಪ್ಪಾಯ ಅಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಆದರೆ ತುಂಬ ಗಳತು ಬಿಟ್ಟಿತ್ತು, ಆದರೆ ರುಚಿ ಇತ್ತು. ನನಗೆ ತುಂಬ ಹಸಿವು ಆಗ್ತಾಯಿತ್ತು. ಸ್ನಾನ ಆದ ತಕ್ಷಣ ಯೂಶ್ವಲಿ ನಂಗೆ ಹೆಂಗಿದ್ರೂ ಹಸಿವು ಆಗುತ್ತೆ, ತಿಂಡಿ ತಿಂದ್ರೂ. ಇವತ್ತು ತಿಂಡಿ ಬೇರೆ ತಿಂದಿಲ್ಲಲ್ಲ, ಹಸಿವು ಆಗ್ತಾಯಿತ್ತು. ಹಾಗಾಗಿ ಚಿನ್ನಿ ತರಕಾರಿ ಹೆಚ್ಚಿ ಕೊಟ್ಟಳು. ನಾನು ಈ ಕಡೆ ಪಪ್ಪಾಯ ತಿಂತಾಯಿದ್ದೀನಿ. ಚಿನ್ನಿ ತರಕಾರಿ ಎಷ್ಟು ಚೆನ್ನಾಗಿ ಹೆಚ್ಚ್ತಾಳೆ ಗೊತ್ತಾ, ನಾನೇ ಚೆನ್ನಾಗಿ ಹೆಚ್ಚ್ತೀನಿ ಅಂದ್ಕೊಂಡಿದ್ದೆ, ಆದರೆ ಅವಳು ನನಗಿಂತ ಚೆನ್ನಾಗಿ ಸಣ್ಣದಾಗಿ ಹೆಚ್ಚಿದ್ಲು. ನಾನು ರವೆ ಸ್ವಲ್ಪ ಹಾಕ್ಕೊತೀನಿ, ತರಕಾರಿಗಳನ್ನ ಜಾಸ್ತಿ ಹಾಕ್ಕೊತೀನಿ. ಹಾಗೆ ಬಾಳೆಹಣ್ಣು ಕೂಡ ತುಂಬ ಗಳತು ಹೋಗಿತ್ತು, ಹಾಗಾಗಿ ಅದನ್ನು ಕೂಡ ಸ್ವಲ್ಪ ರಸಾಯನ ಮಾಡೋಣ ಅಂತ ಹೇಳಿ ರಸಾಯನಕ್ಕೆ ಇಟ್ಕೊಂಡೆ. ಹಾಗೆಯೇ ಒಂದೂವರೆ ಮೇಲೆ ನಾನೀಗ ಅಡುಗೆನ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮನೆಯವರು ಬರೋದು ಲೇಟ್ ಆಗುತ್ತಲ್ವ, ಹಾಗಾಗಿ ಈಗ ನಾವು ಲೇಟಾಗಿಯೇ ಅಡುಗೆ ಮಾಡ್ತಾಯಿದ್ದೀನಿ. ಸಿಂಬನಿಗೂ ಅನ್ನ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಅನ್ನನ ಜಾಸ್ತಿ ಮಾಡಿದೆ. ಹಾಗೆಯೇ ನೆನ್ನೆದು ಸ್ವಲ್ಪ ಗೋಬಿ ಇತ್ತು, ಅವಳು ಅದನ್ನು ಬಿಸಿ ಮಾಡ್ಕೊತೀನಿ ಅಂತ ಮಾಡ್ಕೊತಾ ಇದ್ದಾಳೆ. ಈ ಕಡೆ ನಾನು ಸ್ವಲ್ಪ ಸಾಂಬಾರು ಕೂಡ ಮಾಡಿದ್ದೆ ಅಲ್ಲ, ಸಾಂಬಾರಿಗೆ ಒಗ್ಗರಣೆ ಹಾಕೋದಕ್ಕೆ ಅಂತ ಸ ಒಗ್ಗರಣೆ ಹಾಕಿದೆ ನಾನು. ಹಾಗೆಯೇ ಈ ಕಡೆ ನಮ್ಮನೆಯವ್ರಿಗೆ ಮುದ್ದೆ ಬೇಕಿತ್ತಂತೆ, ಹಾಗಾಗಿ ಅವರಿಗೆ ಅಂತ ಸ್ವಲ್ಪ ಮುದ್ದೆ ಕೂಡ ಮಾಡ್ತಾಯಿದ್ದೀನಿ. ನಾನು ಮುದ್ದೆ ತಿನ್ಬೋದು, ಆದರೆ ಸಾರಿಗೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರ್ತೀನಲ್ಲ, ಹಾಗಾಗಿ ಮುದ್ದೆ ತಿನ್ನೋದಿಲ್ಲ, ಉಪ್ಪಿಟ್ಟನ್ನೇ ತಿಂತೀನಿ.
ಏನು ಗೊತ್ತಾ, ನಾವೇನಾದರೂ ತಿನ್ನಬಾರ್ದು ಅಂತಾರಲ್ವ, ಆವಾಗಲೇ ನಮಗೆ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ. ನನಗೂ ಅಷ್ಟೇ, ಇವತ್ತು ಅನ್ನ ಸಾರು ಊಟ ಮಾಡೋಣ ಅಲ್ವಾ, ಮುದ್ದೆ ತಿನ್ನೋಣ ಅಂತ ತುಂಬ ಅನಿಸಿತ್ತು. ನೋಡಿ, ನಾನು ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ತರಕಾರಿನ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧ ಕಪ್ಪಷ್ಟು ಮಾತ್ರ ನಾನು ರವೆನ ಹಾಕ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ಕೊತೀನಿ. ತುಂಬಾ ಚೆನ್ನಾಗಾಗುತ್ತೆ. ನೀವು ಯಾರಾದರೂ ಉಪವಾಸ ಏನಾದ್ರು ಮಾಡೋರಿದ್ದರೆ, ನಾನೇನು ಉಪವಾಸ ಮಾಡೋದಿಲ್ಲ, ಕೆಲವೊಬ್ಬರು ಮಾಡ್ತಾರಲ್ವ, ಅವರಿಗೆ ಈ ಥರ ಉಪ್ಪಿಟ್ಟು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ತರಕಾರಿ ಜಾಸ್ತಿ ಹಾಕ್ಕೊಂಡು ರವೆನ ಕಮ್ಮಿ ಹಾಕ್ಕೊಂಡು ತಿನ್ನಿ. ಹಾಗೆಯೇ ಡಯಟ್ ಮಾಡೋರಿದ್ದರೂ ಕೂಡ ತುಂಬ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಹೆಸರು ಕಾಳು ಮೊಳಕೆ ಬರೆಸಿದ್ದಿತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಿಜವಾಗ್ಲೂ ಎಶ್ ಇಷ್ಟರಲ್ಲೇ ಎಷ್ಟು ಹೊಟ್ಟೆ ತುಂಬುತ್ತೆ ಗೊತ್ತಾ, ಮತ್ತು ಹಸಿವು ಕೂಡ ಆಗೋದಿಲ್ಲ. ಮಧ್ಯಾಹ್ನದ ಊಟ ಇವತ್ತು ನಂದು ಇಷ್ಟೇ. ಉಪ್ಪಿಟ್ಟು ತರಕಾರಿ ಹಾಕಿರೋದು, ಹಾಗೆ ಸ್ವಲ್ಪ ಬಾಳೆಹಣ್ಣಿನ ರಸಾಯನ, ಅದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿ ಇಟ್ಕೊಂಡಿದ್ದೀನಿ.
ಅವರೆಲ್ಲ ಊಟ ಮಾಡಬೇಕಿದ್ರೆ ನನಗೆ ಇದನ್ನು ತಿನ್ನಬೇಕಿದ್ರೆ ಒಂಥರ ಅನ್ನಿಸ್ತಾ ಇತ್ತು. ಎಲ್ಲರೂ ತಿಂದರೆ ಪರವಾಗಿಲ್ಲ, ನಾನು ಒಬ್ಬಳೇ ತಿನ್ನಬೇಕಲ್ವಾ, ಅದಕ್ಕೆ ಒಂಥರ ಅನ್ನಿಸ್ತಾ ಇತ್ತು. ಹಾಗೆಯೇ ಇವತ್ತಿನ ಗುರುವಾರದ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕೋ ಮುಂದೆ ವ್ಲಾಗ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಾಯ್ತಲ್ವ, ಹಾಗಾಗಿ ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.